ಗಂಡನೇ ಹೆಂಡತಿಗೆ ಮರ್ಡರ್ ಮಾಡಿರಬಹುದು ಅಂತಕ್ಕಂಥ ಮಾಹಿತಿನೂ ಸಿಗುತ್ತೆ.
Chikkamagaluru ಜಿಲ್ಲೆಯ ಆಲ್ಗಟ್ಟ ಗ್ರಾಮದ 28 ವರ್ಷದ ಭಾರತಿ ಎನ್ನುವ ಗೃಹಿಣಿ ಒಂದೂವರೆ ತಿಂಗಳ ಹಿಂದೆ ನಿಗೂಢವಾಗಿ ನಾಪತ್ತೆಯಾಗಿದ್ದರು. ಆದರೆ ದೇವರ ಮರದಲ್ಲಿ ಒಡೆದಿಟ್ಟ ಹರಕೆಯ ತಗಡಿನಿಂದ ನಾಪತ್ತೆ ಹಿಂದಿನ ಮರ್ಡರ್ ಹಿಸ್ಟರಿ ತೆರೆದುಕೊಂಡಿದ್ದು, ಇದು ಇಡೀ ಚಿಕ್ಕಮಗಳೂರು ಜಿಲ್ಲೆಯ ಜನರನ್ನೇ ಬೆಚ್ಚಿ ಬೀಳಿಸಿದೆ. ಭಾರತಿ ತವರು ಮನೆಯಿಂದ 2 ಲಕ್ಷ ಹಣ ತರಲಿಲ್ಲ ಎಂಬ ಕಾರಣಕ್ಕೆ ತನ್ನ ಗಂಡ ವಿಜಯ್ ದೊಣ್ಣೆಯಿಂದ ಹೊಡೆದು ಕೊಲೆ ಮಾಡಿದ್ದಾನೆ. ಗಂಡ ತನ್ನ ಪತ್ನಿಯನ್ನ ಕೊಳವೆ ಬಾವಿಗೆ ಶವ ಹಾಕಿ ನಾಪತ್ತೆಯಾಗಿದ್ದಾಳೆ ಎಂದು ನಾಟಕವಾಡಿದ ಮರ್ಡರ್ ಕಹಾನಿ ತಡವಾಗಿ ಬೆಳಕಿಗೆ ಬಂದಿದೆ. ಈ ಸಂಬಂಧ ತನಿಖೆ ಕೈಗೊಂಡ ಪೊಲೀಸರು ಕೊನೆಗೂ ಸತ್ಯವನ್ನ ಕಂಡುಹಿಡಿದಿದ್ದಾರೆ. ಒಂದೂವರೆ ತಿಂಗಳಲ್ಲಿ ನಡೆದ ಪೊಲೀಸ್ ತನಿಖೆಯಲ್ಲಿ ಗಂಡ ವಿಜಯ್ ಹಂತಕ ಎಂಬುದು ಗೊತ್ತಾಗಿದೆ. ಕಳೆದ ತಿಂಗಳು ಸೆಪ್ಟೆಂಬರ್ 4ರಂದು Kaduru ಪೊಲೀಸ್ ಠಾಣೆಯಲ್ಲಿ ತನ್ನ ಹೆಂಡತಿ ಮಿಸ್ ಆಗಿದ್ದಾಳೆ. ಆಕೆ ಶಿವಮೊಗ್ಗ ಆಸ್ಪತ್ರೆಯಲ್ಲಿರುವ ಆಕೆಯ ಅಜ್ಜಿಯನ್ನು ನೋಡಿಕೊಂಡು ಬರೋದಕ್ಕೆ ಅಂತ ಎರೆಹಳ್ಳಿ ಬಸ್ ನಿಲ್ದಾಣದಲ್ಲಿ ಜೀಪ್ ಹತ್ತಿಸಿ ಬಂದಿದ್ದೆ ಸರ್. ಆದ್ರೆ ಆಕೆ ಆಸ್ಪತ್ರೆಗೂ ಹೋಗದೆ ಮನೆಗೂ ಬಾರದೆ ನಾಪತ್ತೆಯಾಗಿದ್ದಾಳೆ. 1.5 ವರ್ಷದ ಪುಟ್ಟ ಮಗುವನ್ನ ಬಿಟ್ಟು ಹೋಗಿದ್ದಾಳೆ ಸರ್. ಮೊದಲೇ ಮಾನಸಿಕ ಖಿನ್ನತೆಯಿಂದ ಬಳಲುತ್ತಿದ್ದ ತನ್ನ ಹೆಂಡತಿಯನ್ನ ಹುಡುಕಿಕೊಡಿ ಸರ್ ಎಂದು ದೂರು ನೀಡಿದ್ದ ಹಂತಕ ವಿಜಯ್. ಹಂತಕ ವಿಜಯ್ ಕೊಟ್ಟ ಮಿಸ್ಸಿಂಗ್ ಕಂಪ್ಲೇಂಟ್ ಹಿಂದೆ ಬಿದ್ದ Kaduru ಪೊಲೀಸರು ಭಾರತಿಯನ್ನ ಹುಡುಕಿ ಹುಡುಕಿ ಸುಸ್ತಾಗಿ ಹೋಗಿದ್ದರು. ಮತ್ತೊಂದೆಡೆ ಮೃತ ಭಾರತಿ ಅಣ್ಣ ಮಾರುತಿ ಮಾತ್ರ ತನ್ನ ತಂಗಿ ಕಳೆದು ಹೋಗಿಲ್ಲ ಎನ್ನುವ ಅನುಮಾನ ಕಾಡುತ್ತಲೇ ಇತ್ತು. ಅಷ್ಟೇ ಅಲ್ಲದೆ ಭಾರತಿ ಹುಡುಕಾಟಕ್ಕೆ ಪೂಜೆ ಮಾಡಿಸುತ್ತಿದ್ದೇವೆ ಎಂದು ಅವಳ ಅಣ್ಣ ಮಾರುತಿಯನ್ನು ವಿಜಯ್ ಕರೆದುಕೊಂಡು ಹೋಗಿದ್ದ. ಆ ವೇಳೆ ಚನ್ನಪಾಳ್ಯದ ಚೌಡೇಶ್ವರಿ ದೇವಾಲಯದ ಮರಕ್ಕೆ ಹೊಡೆದಿದ್ದ ಹರಕೆಯ ತಗಡನ್ನು ಮಾರುತಿ ಚೆಕ್ ಮಾಡಿದ್ದಾನೆ. ಆಗಲೇ ತನ್ನ ತಂಗಿ ಭಾರತಿ ನಾಪತ್ತೆಯಾಗಿಲ್ಲ, ಕೊಲೆಯಾಗಿದ್ದಾಳೆ ಎನ್ನುವುದು ಮಾರುತಿಗೆ ಕನ್ಫರ್ಮ್ ಆಗಿದೆ. ಕೂಡಲೇ ಮಾರುತಿ Kaduru ಇನ್ಸ್ಪೆಕ್ಟರ್ ರಫೀಕ್ಗೆ ವಿಷಯ ಮುಟ್ಟಿಸಿದ್ದಾರೆ. ತಕ್ಷಣ ಎಚ್ಚೆತ್ತುಕೊಂಡ ಪೊಲೀಸರು ಮೃತ ಮಾರುತಿಯ ಗಂಡ ವಿಜಯ್, ಮಾವ ಗೋವಿಂದಪ್ಪ ಹಾಗೂ ಅತ್ತೆ ತಾಯಮ್ಮನನ್ನ ಎತ್ತುಕೊಂಡು ಬಂದು ಪೊಲೀಸ್ ಸ್ಟೇಷನ್ನಲ್ಲಿ ವಿಚಾರಣೆ ನಡೆಸುತ್ತಿದ್ದಂತೆ ಸತ್ಯ ಬಾಯ್ಬಿಟ್ಟಿದ್ದಾರೆ.
Kaduru ಪೊಲೀಸ್ ಠಾಣೆಯಲ್ಲಿ ದಿನಾಂಕ 5/9/2025ರಂದು 252/25 ಕ್ರೈಮ್ ನಂಬರ್ ಅಡಿಯಲ್ಲಿ ಒಂದು ಮಿಸ್ಸಿಂಗ್ ಕೇಸ್ ರಿಜಿಸ್ಟರ್ ಆಗುತ್ತೆ. ಆ ಮಿಸ್ಸಿಂಗ್ ಕೇಸನ್ನು ಕೊಟ್ಟಿರ್ತಕ್ಕಂಥವರು ವಿಜಯ್ ಕುಮಾರ್ ಅಂಥೇಳಿ. ಅವರು ಹೆಂಡತಿ 4ನೇ ತಾರೀಕು ಬೆಳಿಗ್ಗೆ ಸುಮಾರು 9 ಗಂಟೆಗೆ ಹಾಲ್ಗಟ್ಟ ಬಸ್ ಸ್ಟ್ಯಾಂಡ್ನಿಂದ ಅವ್ರ ಅಜ್ಜಿಗೆ, ಹುಷಾರಿರ್ತಕ್ಕಂಥ ಅಜ್ಜಿಗೆ ನೋಡ್ಕೊಂಡು ಬರಲಿಕ್ಕೆ ಅಂತೇಳಿ ಹೋಗಿದ್ದು ಮತ್ತು ವಾಪಸ್ಸು ಮನೆಗೆ ಬಂದಿಲ್ಲ ಅಂತಕ್ಕಂಥದ್ದು ಒಂದು ಕಂಪ್ಲೇಂಟ್ ಇರುತ್ತೆ.
ಅದು 5ನೇ ತಾರೀಕು ಬೆಳಗ್ಗೆ 9-11 ಗಂಟೆಗೆ ಅವರು ಕಂಪ್ಲೇಂಟ್ ಕೊಡ್ತಾರೆ. 4ನೇ ತಾರೀಕು ಬೆಳಗ್ಗೆ 9 ಗಂಟೆಗೆ ಅವರು ಮಿಸ್ಸಿಂಗ್ ಆಗಿದ್ದಾರೆ ಅಂತ ಕೊಡ್ತಾರೆ. ಸೊ ಅದನ್ನು ತೊಗೊಂಡ್ಬಿಟ್ಟು ಮಿಸ್ಸಿಂಗ್ ಕೇಸನ್ನು ರಿಜಿಸ್ಟರ್ ಮಾಡಿ PSI Kadur ಅವರು ಅದನ್ನು ಇನ್ವೆಸ್ಟಿಗೇಷನ್ ಮಾಡ್ತಾ ಇರ್ತಾರೆ. ಯಾವುದೇ ರೀತಿಯ ಸುಳಿವು ಸಿಗಲ್ಲ, ಮಿಸ್ಸಿಂಗ್ ಆಗಿರ್ತಕ್ಕಂಥ ಸುಳಿವು ಸಿಗಲ್ಲ. ಬಟ್ ಅದು ಇನ್ವೆಸ್ಟಿಗೇಷನ್ ಮಾಡಬೇಕಾದ್ರೇ ಕೆಲವೊಂದು ಮಾಹಿತಿ ಸಿಗುತ್ತೆ. ಈ ಥರ ಗಂಡನೇ ಹೆಂಡತಿಗೆ ಮರ್ಡರ್ ಮಾಡಿರಬಹುದು ಅಂತಕ್ಕಂಥ ಮಾಹಿತಿನೂ ಸಿಗುತ್ತೆ. ಬಟ್ ಅದಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ನಡೀತಾ ಇರುತ್ತೆ. ಅಷ್ಟರಲ್ಲೇ ನಿನ್ನೆ ದಿನ 13ನೇ ತಾರೀಕು ಸುಮಾರು 3:30 ಗಂಟೆಗೆ ಅವರು ಯಾರು ಇದರಲ್ಲಿ ವಿಕ್ಟಿಮ್ ಇದ್ದಾರೆ, ಭಾರತಿ ಅಂತ, ಆ ವಿಕ್ಟಿಮ್ ಅವರ ತಾಯಿ ಅಲಿತಮ್ಮ ಅವರು ಕಂಪ್ಲೇಂಟನ್ನು ನೀಡ್ತಾರೆ. ಈ ಥರ ನನ್ನ ಮಗಳದ್ದು ಮರ್ಡರ್ ಮಾಡಿದ್ದಾರೆ, ವರದಕ್ಷಿಣೆ ಕಿರುಕುಳ ಇತ್ತು, ಅವರು ಯಾರು ವಿಜಯ್ ಕುಮಾರು ಮತ್ತು ಅವರ ತಂದೆ ಮತ್ತು ತಾಯಿ 3 ಜನ ಆರೋಪಿಗಳು ಸೇರಿಬಿಟ್ಟು ಮರ್ಡರ್ ಮಾಡಿದ್ದಾರೆ ಅಂತಕ್ಕಂಥದ್ದು ಒಂದು ಅಲಿಗೇಷನ್ ಇರುತ್ತೆ. ಮೋಟಿವ್ ಅವರು ಅದರಲ್ಲಿ ಫಿರ್ಯಾದಿಯಲ್ಲಿ ನೀಡಿರ್ತಕ್ಕಂಥದ್ದು, ವಿಜಯ್ ಕುಮಾರ್ ಅವರು ಒಂದು ವ್ಯಾಗನಾರ್ ಗಾಡಿಯನ್ನು ತೊಗೊಂಡಿರ್ತಾರೆ, ಅದಕ್ಕೆ 2 ಲಕ್ಷ ಸಾಲ ಇರುತ್ತೆ. ಆ ಸಾಲವನ್ನು ತೀರಿಸಲಿಕ್ಕೋಸ್ಕರ ಇವರು ಭಾರತಿಯವರ ಮನೆಯಿಂದ ಅದನ್ನು ತರಬೇಕು ಅಂಥೇಳಿ ಅವ್ರಿಗೆ ಕಿರಿಕಿರಿ ಮಾಡಿರ್ತಾರೆ. ಸೊ ಆ ವಿಚಾರಕ್ಕೆ ಇವರು ಹೊಡೆದಿದ್ದಾರೆ ಅಂತಕ್ಕಂಥದ್ದು ಒಂದು ಕಂಪ್ಲೇಂಟನ್ನು ನೀಡ್ತಾರೆ. ಇಮಿಡಿಯೇಟಾಗಿ ನಮ್ಮ ಆಫೀಸರ್ಸ್ ಇದು 304B ಇರೋದ್ರಿಂದ, ಡೌರಿ ಡೆತ್ ಕೇಸ್ ಆಗಿರೋದ್ರಿಂದ ಅದನ್ನು DSP Tarikere ನೇತೃತ್ವದಲ್ಲಿ ತನಿಖೆಯನ್ನು ಕೈಗೊಳ್ಳಲಾಗುತ್ತೆ. DSP Tarikere ಅವರು ಇಮಿಡಿಯೇಟಾಗಿ ಆರೋಪಿಗಳು ಎಲ್ಲಿದ್ದಾರೆ ಅಂತ ಹುಡುಕಿ ಅವ್ರನ್ನ ಸೆಕ್ಯೂರ್ ಮಾಡ್ತಾರೆ, ಅವ್ರನ್ನ ಕಸ್ಟಡಿ ತಗೋತಾರೆ, ತಗೊಂಡು ವಿಚಾರಣೆಯನ್ನು ಮಾಡ್ತಾರೆ. ಎಲ್ಲ ವೈಜ್ಞಾನಿಕ ರೀತಿಯಲ್ಲಿ ತನಿಖೆಯನ್ನು ಕೈಗೊಂಡಿದ್ದಾರೆ. ವಿಚಾರಣೆಯಲ್ಲಿ ಅವರು ಈ ಥರ ರಿವೀಲ್ ಮಾಡ್ತಾರೆ. ಈ 3ನೇ ತಾರೀಕು ರಾತ್ರಿ ಸುಮಾರು 9:30 10 ಗಂಟೆ ಮಧ್ಯದಲ್ಲಿ ಅವರ ಗಂಡ ಹೆಂಡತಿ ಮಧ್ಯದಲ್ಲಿ ಏನೋ ಗಲಾಟೆ ಆಗುತ್ತೆ. ದುಡ್ಡಿನ ವಿಚಾರಕ್ಕೋಸ್ಕರ ಅವ್ರು ದುಡ್ಡು ತರಬೇಕು, ದುಡ್ಡು ಕೊಡಬೇಕು ಅಂಥೇಳಿ ಅವರು ಗಲಾಟೆ ಮಾಡ್ತಾರೆ. ಸೊ ಆ ಟೈಮಲ್ಲಿ ಅವರು ವಿಜಯ್ ಕುಮಾರ್ ಅವರು ಭಾರತೀಯನವರಿಗೆ ಕೈಯಿಂದ ಹೊಡೆದು ಜೋರಾಗಿ ಹೊಡೆದಿರ್ತಾರೆ. ಆವಾಗ ಏನು ಬ್ಲೀಡಿಂಗ್ ಆಗಿ ತಲೆಗೆ ಗೋಡೆ ಹೊಡೆದ್ಬಿಟ್ಟು ಆ ಬ್ಲೀಡಿಂಗ್ ಆಗಿ ಅವರು ಅಲ್ಲಿ ಸಾಯ್ತಾರೆ. ಸತ್ತ ಮೇಲೆ ಅದನ್ನು ತಗೊಂಡೋಗಿ ಬಾಡಿಯನ್ನು ವಿಜಯ್ ಕುಮಾರ್ ಅವರ ತಂದೆಯವರ ಹೆಸರಲ್ಲಿ, ಗೋವಿಂದಪ್ಪ ಅವರ ಹೆಸರಲ್ಲಿ ಇರ್ತಕ್ಕಂಥ ತೋಟದಲ್ಲಿ ಒಂದು ಬೋರ್ವೆಲ್ ಇದನ್ನು ತೆಗ್ದಿರ್ತಾರೆ. ಅದರಲ್ಲಿ ಒಳಗಡೆ ಹಾಕಿ ಮೇಲೆ ಮಣ್ಣನ್ನು ಹಾಕಿರ್ತಾರೆ. ಅದಕ್ಕಿಂತ ಮುಂಚೆ ಅವ್ರ ಮೇಲೆ ಇರ್ತಕ್ಕಂಥ ಒಡವೆಗಳನ್ನೆಲ್ಲ ತಕ್ಕೊಂಡಿರ್ತಾರೆ ಇವರು ವಿಜಯ್ ಕುಮಾರ್ ಅವರು. ಸೊ ಈ ಎಲ್ಲ ವಿಚಾರಗಳನ್ನು ತನಿಖೆಯಲ್ಲಿ ಬಂದ ನಂತರ ಅವ್ರನ್ನ 3 ಜನನ್ನ ಇವತ್ತು ನಾವು ಅರೆಸ್ಟ್ ಮಾಡಿದ್ದೀವಿ. ಈಗ ಅವರಿಗೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸ್ತೀವಿ. ಇಲ್ಲಿವರೆಗೆ ಆರೋಪಿಯಿಂದ ಅದು ಜ್ಯುವೆಲರೀಸ್ ಏನು ರಿಕವರ್ ಆಗಿದೆ, ಸೀಸ್ ಮಾಡಿದ್ದೀವಿ. ಅವರೇನು ಮೈ ಮೇಲೆ, ಮೃತಳ ಮೈ ಮೇಲೆ ಇರ್ತಕ್ಕಂಥ ಜ್ಯುವೆಲರೀಸ್ ಏನಿತ್ತು, ತಾಳಿ, ಗುಂಡು, ಕಿವಿ ಓಲೆ, ಚೈನು, ಕಾಲ್ ಚೈನು ಅವನ್ನೆಲ್ಲ ರಿಕವರಿ ಮಾಡಲಾಗಿದೆ. ಮತ್ತು ಬಾಡಿಯನ್ನು ಎಲ್ಲಿ ಅವರು ಊತಿದ್ದಾರೆ ಅಂತಕ್ಕಂಥ ಜಾಗವನ್ನು ಅವ್ರು ತೋರಿಸಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಆ ಏರಿಯಾನೂ ಸಹಿತ ನಾವು ಸೆಕ್ಯೂರ್ ಮಾಡಿದ್ದೀವಿ, ಅಲ್ಲಿ ಗಾರ್ಡನ್ನು ನೇಮಿಸಿದ್ದೀವಿ. ಈಗ ಮುಂದಿನ ಒಂದು ತನಿಖಾ ಹಂತ ಎಕ್ಸುಮೇಷನ್ ಮಾಡಬೇಕು, ಶವವನ್ನು ಹೊರ ತೆಗಿಬೇಕಾಗತ್ತೆ. ಸೊ ಅದಕ್ಕೆ AC ಅವ್ರದ್ದು ಅವ್ರ ಪ್ರೆಸೆನ್ಸಲ್ಲಿ ಆಗಬೇಕಾಗತ್ತೆ. ಅದಕ್ಕೂ ಸಹಿತ ನಾವು ಕ್ರಮವನ್ನು ತೆಗೆದುಕೊಂಡಿದ್ದೀವಿ. AC ಅವರು ಡೇಟ್ ಕೊಟ್ಟ ತಕ್ಷಣ ಆ ಬಾಡಿಯನ್ನು ಹೊರ ತೆಗೆದು ತನಿಖೆಯನ್ನು ಮುಂದುವರಿಸಲಾಗುತ್ತೆ. ಇವರಿಬ್ಬರು ಮದುವೆಯಾಗಿ, ಯಾರು ವಿಜಯ್ ಕುಮಾರ್ ಮತ್ತು ಭಾರತಿ, ಇವರಿಬ್ಬರು ಮದುವೆಯಾಗಿ 6-6.5 ವರ್ಷ ಆಯಿತು. ಇವರಿಗೆ 1.5 ವರ್ಷದ್ದು ಹೆಣ್ಣು ಮಗು ಇರುತ್ತೆ. ಇದು ಅವ್ರಿಗೆ ವರದಕ್ಷಿಣೆ ಕಿರುಕುಳದಿಂದನೇ ಇವರಿಗೆ ಹೊಡೆದಿದ್ದಾರೆ ಅಂತಕ್ಕಂಥದ್ದು ಅಲಿಗೇಷನ್ ಇದೆ. ಇದರಲ್ಲಿ ತನಿಖೆಯನ್ನು ನಾವು ಎಲ್ಲ ಆಯಾಮಗಳಲ್ಲಿ ಅದನ್ನು ತನಿಖೆಯನ್ನು ಮಾಡ್ತಾ ಇದ್ದೀವಿ. ಮಿಸ್ಸಿಂಗ್ ಕೇಸಸ್ ಇವರೇ ಕೊಟ್ಟಿರ್ತಾರೆ, ಹಸ್ಬೆಂಡೇ ಮಿಸ್ಸಿಂಗ್ ಕೇಸನ್ನು ಕೊಟ್ಬಿಟ್ಟು ಈ ಥರ ಒಂದು ಸುಳ್ಳು ಕಥೆಯನ್ನು ಸೃಷ್ಟಿಸಿ ಅವರ ಹೆಂಡತಿನ ತಾನೇ ಹೋಗಿ ಆಲ್ಗಟ್ಟ ಬಸ್ ಸ್ಟ್ಯಾಂಡಿಗೆ ಹೋಗಿ ಅವರ ಅಜ್ಜಿಯವ್ರನ್ನ ನೋಡ್ಕೊಂಡ್ ಬರ್ಲಿಕ್ಕೆ ಕಳಿಸಿದ್ದು ಮತ್ತು ಅವ್ರು ವಾಪಸ್ ಬಂದಿಲ್ಲ ಅಂತಕ್ಕಂಥ ಒಂದು ಕಥೆನ ಕಟ್ಟಿರ್ತಾರೆ. ಅದಾದಮೇಲೆ ಅವ್ರಿಗೆ ಪಾಪ ಪ್ರಜ್ಞೆ ಕಾಡ್ತಾ ಇರುತ್ತೆ ವಿಜಯ್ ಕುಮಾರ್ ಅವರಿಗೆ. ಅವರು ಅಲ್ಲಿ ಇಲ್ಲಿ 2-3 ಟೆಂಪಲಿಗೂ ಹೋಗಿದ್ದಾರೆ. ಒಂದು ಟೆಂಪಲಲ್ಲಿ ಅವರು ದೇವರಿಗೆ ಹರಕೆಯನ್ನು ಹೊತ್ಕೊಂಡು ಒಂದು ತಾಮ್ರದ ಒಂದು ಶೀಟಲ್ಲಿ ಅದರಲ್ಲಿ ಬರೀತಾರೆ, ಈ ಥರ ನಾನು ಈ ಥರ ಮಾಡಿದ್ದೀನಿ ಮತ್ತು ಇದರಿಂದ ನನಗೆ ಪೊಲೀಸರಿಂದ ಯಾವುದೇ ರೀತಿಯ ತೊಂದರೆ ಆಗಬಾರ್ದು, ಕೇಸು ಅದು ಎಲ್ಲ ಆಗಬಾರ್ದು, ಮತ್ತು ನನ್ನ ಹೆಂಡತಿನೂ ಸಹಿತ ನನಗೆ ತೊಂದರೆ ಕೊಡಬಾರ್ದು ಅಂತಕ್ಕಂಥ ವಿಚಾರವನ್ನು ಅದು ಬರೆದಿದ್ದಾರೆ. ಸೊ ಅದನ್ನು ಬರೆದ್ಬಿಟ್ಟು ಅಲ್ಲಿ ಅವ್ರ ಹೆಂಡತಿ ಫೋಟೋ ಮತ್ತು ಆ ತಾಮ್ರದ ಶೀಟನ್ನು ಅಲ್ಲಿ ಟೆಂಪಲ್ ಹತ್ತಿರ ಒಂದು ಗಿಡಕ್ಕೆ ಅದನ್ನು ಹೊಡೆದಿರ್ತಾರೆ. ಸೊ ಆ ವಿಚಾರನೂ ನಮ್ಮ ತನಿಖೆಯಲ್ಲಿ ಕಂಡು ಬಂದಿದೆ, ಅದು ಸೀಸ್ ಮಾಡಿದ್ದೇವೆ ನಾವು. ಸೊ ಈ ಎಲ್ಲ ಆಧಾರದ ಮೇಲೆ ಅವ್ರನ್ನ ಇವತ್ತು ನಾವು ಅರೆಸ್ಟ್ ಮಾಡಿ ಅವ್ರನ್ನ ನಾಳೆ JCಗೆ ಕೊಡ್ತಾ ಇದ್ದೀವಿ. ಆಮೇಲೆ ಅವ್ರನ್ನ ಪೊಲೀಸ್ ಕಸ್ಟಡಿ ತೆಗೆದುಕೊಂಡ್ಬಿಟ್ಟು ಇನ್ನು ಮುಂದಿನ ಏನು ತನಿಖೆಯನ್ನು ಕೈಗೊಳ್ಳಬೇಕಾಗಿದೆ ಆ ಆಯಾಮಗಳಲ್ಲಿಯೂ ಸಹಿತ ವೈಜ್ಞಾನಿಕ ರೀತಿಯಲ್ಲಿ ತನಿಖೆಯನ್ನು ಕೈಗೊಳ್ತೇವೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.